ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸಬ್ಸಿಗೆ ಸೊಪ್ಪು ರೈಸ್ ಫ್ರೈ ಮಾಡ್ತೀನಿ ನೋಡಿ. ರೈಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೋಡಿದ್ರ ಸಬ್ಸಿಗೆ ಸೊಪ್ಪು ಒಂದು ಇಡೀ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಒಂದೆರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸುಲಿದು ಕಟ್ ಮಾಡಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಬೇಕು. ಇವಾಗ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಳೋಣ. ಏನಿಂದ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬೇಕಾಗುತ್ತೆ, ಏನಿಲ್ಲ ಅಂದರೆ ಒಂದು 50 ಗ್ರಾಮ್ ಎಣ್ಣೆ ಇದೆ ಇದು. ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳೋಣ, ಕಡಲೆ ಬೀಜ, ಒಣ ಮೆಣಸಿನ್ಕಾಯಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಢಮ್ ಢಮ ಅಂತವೆ. ಇವಾಗ ಬೆಳ್ಳುಳ್ಳಿ ಕಟ್ ಮಾಡಿರೋಂಥ ಬೆಳ್ಳುಳ್ಳಿ ಆಗಿದೆ. ಒಂದು 3ರಿಂದ 4 ಈರುಳ್ಳಿ, ಉದ್ದ ಉದ್ದ ಕಟ್ ಮಾಡಿರೋಂಥ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದನ್ನು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಕರ್ಬೇವಿನ ಸೊಪ್ಪು ಹಾಕೋಣ. ಗ್ರೀನ್ ಚಿಲ್ಲಿ ನೋಡಿದ್ರೆ ಹಸಿಮೆಣ್ಸಿನ್ಕಾಯಿ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು 5ರಿಂದ 7-8 ನಾನು ಹಾಕ್ಕೊಂಡಿದ್ದೀನಿ. ಗ್ರೀನ್ ಚಿಲ್ಲಿ ಖಾರ ಇದೆ ಇದು. ನಿಮಗೆ ಕಡಿಮೆ ಬೇಕಂದ್ರೆ ಕಡಿಮೆ ಯೂಸ್ ಮಾಡ್ಕೊಳ್ಳಿ. ಉದ್ದ ಉದ್ದನೂ ಕಟ್ ಮಾಡ್ಬೋದು, ಅದು ಹಂಗೆ ತೆಗೆದಿಕ್ಬಿಡ್ತಾರೆ. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿಬಿಟ್ರೆ ಎಲ್ಲ ತಿಂದ್ಬಿಡ್ತಾರೆ ಬಾಚ್ಕೊಂಡು ಅಷ್ಟೇ. ನೋಡಿದ್ರ ನೀಟಾಗಿ ಫ್ರೈ ಆಗಿದೆ. ಈ ಅದಕ್ಕೆ ಫ್ರೈ ಆಗಿರಬೇಕಿದು. ತುಂಬ ಗೋಲ್ಡನ್ ಬ್ರೌನೂ ಆಗಬಾರ್ದು, ಮೀಡಿಯಮ್. ಇವಾಗ ನಾವು ನೋಡಿದ್ರೆ ಸಬ್ಬಕ್ಕಿ ಸೊಪ್ಪು ಇದನ್ನು ನೀಟಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದರಲ್ಲಿ ಒಂದು ಬಟ್ಲಾಗಿದೆ. ಸಾಲ್ಟ್ ಹಾಕೋಣ. ಇದಕ್ಕೆ ಎಷ್ಟು ಬೇಕಾ ನೋಡಿಕೊಂಡು ನಾವು ಸಾಲ್ಟ್ ಹಾಕ್ಕೋಬೇಕು. ಅಂದರೆ ಅನ್ನಕ್ಕೆ ಸಾಲ್ಟ್ ಹಾಕಿ ಮಾಡಿರ್ತೀವಿ ಅನ್ನನ, ಉಪ್ಪು ಹಾಕ್ಬಿಟ್ಟು. ಕಡಿಮೆ ಉರಿ ಇಟ್ಕೊಳ್ಳಿ, ಚಟಪಟ ಅನ್ನತ್ತದು. ಭಾಳ ಅಂದರೆ ಭಾಳ ಅದ್ಭುತವಾಗಿರುತ್ತೆ. ಬೆಳಗ್ಗೆ ನಾಷ್ಟಕ್ಕೂ ಮಾಡ್ಬೋದು. ನಾಷ್ಟಕ್ಕೂ ಈ ಥರ ಮಾಡಿ ಕಾಯಿ ಚಟ್ನಿ ಮಾಡಿಬಿಟ್ರೆ ಭಾಳ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟಕ್ಕೂ ಚೆನ್ನಾಗಿರುತ್ತೆ. ಯಾವಾಗ ಬೇಕಾದರೂ ಮಾಡ್ಬೋದು, ತುಂಬ ಅದ್ಭುತವಾಗಿರುತ್ತೆ. ಇದರದ್ದು ಪರಿಮಳ ಅಂತೂ ಸಕ್ಕತ್ತಾಗಿರುತ್ತೆ ಸೊಪ್ಪುದು. ಇದೇನು ಭಾಳ ಫ್ರೈ ಮಾಡೋದೆಲ್ಲ ಬೇಡ, ಸ್ವಲ್ಪ ಫ್ರೈ ಆದ್ರೂ ಸಾಕು. ಅದಕ್ಕೆ ಲಾಸ್ಟಲ್ಲಿ ಹಾಕೋದು ನಾನು ಇದನ್ನು. ಇದಕ್ಕೆ ಅರಿಶಿನ ಪುಡಿ ಎಲ್ಲ ಯೂಸ್ ಮಾಡೋಂಗಿಲ್ಲ.
ಮತ್ತು ಲೆಮನ್ ರೈಸ್ ಆಗೋಗ್ಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ ಅದು. ಸಾಕಿದು ರೆಡಿಯಾಗಿದೆ. ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಒಂದು ಬಟ್ಲಿಗೆಲ್ಲ ಹಿಂಡ್ಕೊಳ್ಳೋಣ. 2 ನಿಂಬೆಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಒಂದು 6 ಜನ ಊಟ ಮಾಡೋವಷ್ಟು ಮಾಡ್ತಾರೆ ಅದು ರೈಸು. ಒಂದು 6 ಜನ ಊಟ ಮಾಡೋವಷ್ಟು ಮಾಡ್ತಾರೆ ಅದು. ಅದಕ್ಕೇನೆ 2 ನಿಂಬೆಹಣ್ಣು, ದೊಡ್ಡ ಗಾತ್ರದ ನಿಂಬೆಹಣ್ಣಿದು. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತೈತಿ. ಇವಾಗ ರೈಸ್ ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪನೇ ರೈಸ್ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಭಾಳ ಅದ್ಭುತವಾಗಿರುತ್ತಂದರೆ ಇದು ಸೂಪರಾಗಿರುತ್ತೆ. ಒಂದು ಸರಿ ಮಾಡಿ ಟ್ರೈ ಮಾಡಿ ತಿಂದು ನೋಡಿ ನೀವು, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ನಿಂಬೆಹಣ್ಣಿದು ರಸ, ನಿಂಬೆಹಣ್ಣಿನ ರಸ ಹಿಂಡಿಟ್ಟಿರೋದು, ಇದನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಆದಮೇಲೆ ಒಂದು ಸರಿ ಉಪ್ಪು ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕಾಗುತ್ತೆ ನೀವು. ಆಹಾ, ತುಂಬ ಅದ್ಭುತವಾಗಿ ಬಂದಿದೆ. ಇದ್ರ ಜೊತೆ ಕಾಯಿ ಚಟ್ನಿ ಮಾಡಬೇಕು, ಸಕ್ಕತ್ತಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ, ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನೊಂದು ಸ್ವಲ್ಪ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಯಾವ ರುಚಿನೂ ಬೇಡ ಇದ್ರ ಮುಂದೆ, ಹಂಗಿದೆ. ಸಖತ್ತಾಗಿದೆ ಮಾತ್ರ ರೈಸ್ ಫ್ರೈ. ಇದೇ ಥರ ನೀವು ಮಾಡಬೇಕು, ಒಂದೊಂದು ಸರಿನಾದರೂ ಈ ಥರ ಟ್ರೈ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಕಡಲೆ ಬೀಜ, ಸಬ್ಬಕ್ಕಿ ಸೊಪ್ಪು ಸಕ್ಕತ್ತಾಗಿದೆ. ಆದರೆ ಮುಕ್ಕಾಲು ಭಾಗ ಫ್ರೈ ಆಗಿರೋದು ಈರುಳ್ಳಿ ಬಾಯಿಗೆಲ್ಲ ಚೆನ್ನಾಗಿ ಸಿಗ್ತಾಯಿದೆ, ಸಕ್ಕತ್ತಾಗಿದೆ. ಇದೇ ಥರ ಮಾಡ್ಕೊಳ್ಳಿ, ತಿಂದು ನೋಡಿ, ಸಪೋರ್ಟ್ ಮಾಡಿ. Thank you, ನಮಗೆ ಸಪೋರ್ಟ್ ಮಾಡಿ.